ಸಿದ್ಧಾಂತಗಳಿದಾವ್ ಸರ್. ಈಗ ತಮ್ಮ ಸಿದ್ಧಾಂತಗಳನ್ನ ನೋಡೋದಾದ್ರೆ ಯಾವ ರೀತಿಯಾಗಿರ್ತಕ್ಕಂಥ ಸಿದ್ಧಾಂತಗಳು ಸರ್?
ನೋಡ್ರಿ, ಇದಕ್ಕೆ ತಿರುಗಿಸದೆ ಹೋದ್ರೆ ಈ ಭ್ರಷ್ಟರು ಅಯೋಗ್ಯರು ಬರ್ತಾರೆ, ಮತ್ತೆ ಹಣ ಹಂಚ್ತಾರೆ, ಹೆಂಡ ಹಂಚ್ತಾರೆ, ಅಧಿಕಾರ
ಏಕಾಂಗಿಯಾಗಿ ಹೋರಾಟ ಮಾಡಿ ಜನರ ಮನಸ್ಸಲ್ಲಿ ಒಂದು ಸಕಾರಾತ್ಮಕ ಭಾವವನ್ನು ಬಿತ್ತಲಿಕ್ಕೆ ಸಾಧ್ಯನಾ ಸರ್?
ಹೋಗೋದು ಬೇಡ. ಯಾಕಂದ್ರೆ ಅವರೆಲ್ಲ ದೌರ್ಜನ್ಯ, ದಬ್ಬಾಳಿಕೆ ಮಾಡೋದು, ಕೊಲೆ ಮಾಡೋದು, ಈ ತರದೆಲ್ಲ ಮಾಡ್ತಾ ಇರ್ತಾರೆ ಭ್ರಷ್ಟಾಚಾರ.
ತುಮ ತಮಗೆ ಇವಾಗ ಎಷ್ಟು ವರ್ಷಗಳ ಕಾಲ ರಾಜಕೀಯ ಅನುಭವ ಇರ್ತಕ್ಕಂಥದ್ದು?
ಪಡೆದು ಮತ್ತೆ ಅಧಿಕಾರ ಸಿಕ್ಕ ಮೇಲೆ ಭ್ರಷ್ಟಾಚಾರ ಮಾಡಿಕೊಂಡು ಅಕ್ರಮ ಅನ್ಯಾಯಗಳನ್ನು ಮಾಡಿಕೊಂಡು ಅವರು ಸರ್ವಾಧಿಕಾರಿಯಂತೆ ಆಡಳಿತ.
ನಮಸ್ಕಾರ ನಮ್ಮ ಕರುನಾಡು ಕುಟುಂಬಸ್ಥರಿಗೆ, ನಾನು ನಿಮ್ಮ JOURNALIST HANAMANTH AIHOLE. ವೀಕ್ಷಕರೇ, ಇವತ್ತೊಂದು ವಿ- ಹೊಸ ವಿಷಯದೊಂದಿಗೆ ತಮ್ಮ ಹತ್ರ ಬಂದಿರತಕ್ಕಂಥದ್ದು ಅದೇನಪ್ಪಾ ಅಂದ್ರೆ, ಏನ್ ನಾವು ಈಗ ಸ್ವಚ್ಛ ಭಾರತ್ ಅಭಿಯಾನ, ಕೆಲವೊಂದಿಷ್ಟು ಜಾಗೃತಿ ಅಭಿಯಾನಗಳನ್ನು ಮಾಡ್ತಾ ಇರ್ತಲ್ಲ, ಅದೇ ರೀತಿಯಾಗಿ ಸ್ವಚ್ಛ ವಿಧಾನಸಭಾ ಅಭಿಯಾನ ಅಂತಕ್ಕಂಥ ಒಂದು ಜಾಗೃತಿ ಕಾರ್ಯಕ್ರಮವನ್ನ, ಇದೊಂದು ಮತದಾನದ ಜಾಗೃತಿ ಕಾರ್ಯಕ್ರಮವನ್ನ ಬಾಗಲಕೋಟೆಯವರೇ ಆಗಿರ್ತಕ್ಕಂತಹ ನಾಗರಾಜ್ ಕಲ್ಗುಟ್ಕರ್ ಅಂತಕ್ಕಂಥವ್ರು ಮಾಡ್ತಾ ಇರ್ತಕ್ಕಂಥದ್ದು. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ನಮ್ಮ ಸಾಂವಿಧಾನಿಕ ಹಕ್ಕನ್ನ ನಾವು ಚಲಾಯಿಸಬೇಕು, ಅದ್ರ ಜೊತೆಗೆ ನಮ್ಮ ಹಕ್ಕುಗಳ ಜೊತೆಗೆ ಯಾವ ರೀತಿಯಾಗಿ ನಮ್ಮ ಮೂಲಭೂತ ಕರ್ತವ್ಯಗಳನ್ನು ನಿಭಾಯಿಸಬೇಕು ಅಂತಕ್ಕಂಥ ಕೆಲವೊಂದಿಷ್ಟು ಚರ್ಚೆಗಳನ್ನ ಆ, ಶ್ರೀಯುತ ನಾಗರಾಜ್ ಕಲ್ಗುಟ್ಕರ್ ಅವ್ರ ಜೊತೆ ಮಾತಾಡೋಣ ಬನ್ನಿ. ಸರ್, ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ನಮಸ್ಕಾರ.
ಸರ್, ನಾವೀಗ ಸ್ವಚ್ಛ ಭಾರತ ಅಭಿಯಾನ ಕೇಳಿರ್ತಕ್ಕಂಥದ್ದು, ಸಾಕಷ್ಟು ಜಾಗೃತಿ ಅಭಿಯಾನಗಳನ್ನ ನಾವು ಕೇಳಿರ್ತಕ್ಕಂಥದ್ದು. ಇದೇನ್ ಸರ್ ಹೊಸದಾಗಿ ಸ್ವಚ್ಛ ವಿಧಾನಸೌಧ ಅಭಿಯಾನ ಅಂತಕ್ಕಂಥದ್ದು ತಾವು ಮಾಡ್ತಾ ಇದ್ದೀರಾ ಮತ್ತು ತಮ್ಮ ಈ ಒಂದು ಅಭಿಯಾನದ ಉದ್ದೇಶ ಏನ್ ಸರ್?
ಸೊ ಈ ಸ್ವಚ್ಛ ವಿಧಾನಸಭೆ ಅಭಿಯಾನ ಏನು ಉದ್ದೇಶ ಏನು ಅಂತಂದ್ರೆ, ಈಗ ಅಧಿಕಾರದಿಂದ ಭ್ರಷ್ಟರನ್ನ, ಜಾತಿವಾದಿಗಳನ್ನ, ಕೋಮುವಾದಿಗಳನ್ನ, ಕ್ರಿಮಿನಲ್ಗಳನ್ನ ದೂರ ಇಡಬೇಕು, ಮತ್ತೆ ಕುಟುಂಬ ರಾಜಕಾರಣವನ್ನ ತಿರಸ್ಕಾರ ಮಾಡಬೇಕು ಅಂತ ಹೇಳಿ ಈ ಅಭಿಯಾನ ಮೂಲಕ ನಾನು ಜನರಲ್ಲಿ ಮನವಿ ಮಾಡ್ತಾ ಇದ್ದೇನೆ.
ಹಾ ಸರ್.
ಇದು ಮೊದಲನೇ ಉದ್ದೇಶ. ಎರಡನೇದು, ಆ ಮತದಾರರು ಏನಿದ್ರಿ ಪ್ರಾಮಾಣಿಕವಾಗಿ ಮತ ಚಲಾಯಿಸ್ಬೇಕು.
ಹಾ ಸರ್.
ಈ ಹಣ, ಹೆಂಡ, ಸೀರೆ, ಕುಕ್ಕರು, ಇನ್ನು ಏನೇನೋ ಆಮಿಷಗಳಿಗೆ ಮತವನ್ನ ಮಾರ್ಕೊಳ್ಳದೆ ಪ್ರಾಮಾಣಿಕವಾಗಿ ಚಲಾಯಿಸುವ ಮುಖಾಂತರ ತಮ್ಮ ಸ್ವಾತಂತ್ರ್ಯ, ಸಮಾನತೆ, ಪ್ರಜಾಪ್ರಭುತ್ವವನ್ನ ಉಳಿಸ್ಕೊಳ್ಬೇಕು ಅಂತ ಹೇಳಿ ಮಾಡ್ತಾ ಇರೋದು. ಇನ್ನು ಮೂರನೇದು, ಜನಪರ ಕಾಳಜಿ ಇರ್ತಕ್ಕಂಥ ವಿದ್ಯಾವಂತರು, ಸುಸಂಸ್ಕೃತರು, ಆ ಪ್ರಬುದ್ಧರು ಚುನಾವಣೆಗೆ ಸ್ಪರ್ಧೆ ಮಾಡ್ಲಿಕ್ಕೆ ಮುಂದೆ ಬರ್ಬೇಕು, ಒಂದು ರಾಜಕೀಯ ಪರ್ಯಾಯ ಶಕ್ತಿಯಾಗಿ ಜನರ ಮುಂದೆ ನಿಲ್ಬೇಕು ಅಂತ ಹೇಳಿ ಒಟ್ಟು ಮೂರು ವಿಚಾರ ಇಟ್ಕೊಂಡು ಬೆಂಗಳೂರಿನ ವಿಧಾನಸೌಧದ ಮುಂದಿಂದ ನಮ್ಮ ಏನು ಆಡಳಿತ ಶಕ್ತಿ ಕೇಂದ್ರ ಅದ ಅಲ್ಲಿಂದ ಪ್ರಾರಂಭ ಮಾಡಿ ಫೆಬ್ರವರಿ ಹದಿನಾರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಕರ್ನಾಟಕದ ಮೂವತ್ತೊಂದು ಜಿಲ್ಲೆ, ಆ ಜಿಲ್ಲೆ ಎಲ್ಲ ವಿಧಾನಸಭಾ ಕ್ಷೇತ್ರಕ್ಕೆ ಅಭಿಯಾನ ಮಾಡ್ತಾ ಈಗ ಹದಿನೆಂಟು ಜಿಲ್ಲಾ ಕೇಂದ್ರಗಳನ್ನ ಆಯ್ದು ನಾನು ಬಳ್ಳಾರಿ ತಲುಪಿದ್ದೆ.
ಹಾ ಸರ್. ಹಾ
ಒಟ್ಟು ಅರವತ್ತಕ್ಕೂ ಅರ ಅರವತ್ತೈದು ವಿಧಾನಸಭಾ ಕ್ಷೇತ್ರಗಳನ್ನ ನಾನು ಆಯ್ದು ಸಾಗಿದ್ದೇನೆ. ಸೊ ಈಗ ಬಾಗಲಕೋಟೆಯಲ್ಲಿ ಉಪಚುನಾವಣೆ ಬಂದಿರೋದ್ರಿಂದ ನಾನೀಗ ಅಲ್ಲಿ ನನ್ನ ಅಭಿಯಾನ ಸ್ಥಗಿತಗೊಳಿಸಿ ಇಲ್ಲಿ ಚುನಾವಣೆ ಇರೋದ್ರಿಂದ ಇಲ್ಲಿ ಬಂದು ನಮ್ಮ ಊರು, ಸೊ ಇಲ್ಲಿ ನಾನು ಅಭಿಯಾನ ಕೈಗೊಂಡು ಮತದಾರ ಜಾಗೃತಿ ಮಾಡ್ತಾ ಇದ್ದೇನೆ.
ಹಾ ಸರ್, ಈಗ ನಮ್ಮ ಕರ್ನಾಟಕದ ಎಲ್ಲಾ ಜಿಲ್ಲೆಗಳು ಮಾತ್ರನಾ ಅಥವಾ ನೀವು ಕರ್ನಾಟಕ ಅಂದ್ರೆ ಅಂತಾರಾಜ್ಯಗಳಲ್ಲೂ ಕೂಡ ಈ ಜಾಗೃತಿ ಅಭಿಯಾನವನ್ನು ಮಾಡಿರ್ತಕ್ಕಂಥದ್ದು ಇದೆಯಾ ಸರ್?
ಮಾಡಿದ್ದೇನೆ. ಸೇವ್ ಡೆಮೋಕ್ರಸಿ ಅಂತ ಹೇಳಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣಾ ಪೂರ್ವದಲ್ಲಿ ದೆಹಲಿಯಿಂದ ಪ್ರಾರಂಭ ಮಾಡಿ ಅಲ್ಲಿ ಪಂಜಾಬ್, ಹರಿಯಾಣ, ಹಿಮಾಚಲ್, ಉತ್ತರಾಖಂಡ್, ಯು ಪಿ, ಬಿಹಾರ್, ಅಸ್ಸಾಂ, ಮೇಘಾಲಯ, ತ್ರಿಪುರಾ, ಆಮೇಲೆ ವೆಸ್ಟ್ ಬೆಂಗಾಲ್, ಒಡಿಸ್ಸಾ, ಆಂಧ್ರ ಪ್ರದೇಶ್, ಹಿಂಗೆ ಒಟ್ಟು ಇಪ್ಪತ್ತು ರಾಜ್ಯಗಳಲ್ಲಿ ಇದು ನಾನು ಮಾಡಿದ್ದೀನಿ.
ಹಾ
ಈಗ ಅದರ ಪರಿಣಾಮ ನೂರಕ್ಕೂ ಹೆಚ್ಚು ಸಂಘಟನೆಗಳು ಬೆಂಬಲಿಸಿದ್ವು.
ಹಾ ಸರ್.
ಅವಾಗ ಚಾರ್ಸೋ ಪಾರ್ ಅಂತ ಹೇಳ್ಬಿಟ್ಟು ಮೋದಿಯವರು ಏನು ತಮ್ಮ ಕರೆ ಕೊಟ್ಟಿದ್ರು. ಅದಕ್ಕೆ ನಾವು ಈ ಭ್ರಷ್ಟರು, ಕೋಮುವಾದಿಗಳನ್ನ ಅಧಿಕಾರದಿಂದ ದೂರ ಇಡಬೇಕು ಅಂತೇಳಿ ಸೇವ್ ಡೆಮೋಕ್ರಸಿ ಮತ್ತೆ ಸೇವ್ ಕಾನ್ಸ್ಟಿಟ್ಯೂಷನ್ ಅಂತೇಳಿ ಇಡೀ ದೇಶದಾದ್ಯಂತ ಅಭಿಯಾನ ಮಾಡಿದ್ವಿ. ಆ ಈಗ ಅವರನ್ನ ಎರಡ್ನೂರ ನಲವತ್ತೆರಡು ಸೀಟ್ಗಳಿಗೆ ಸೀಮಿತಗೊಳಿಸಿ ದೇಶದ ಜನ ಬಿಜೆಪಿಯನ್ನ ತಿರಸ್ಕಾರ ಮಾಡಿದ್ರು. ಅದೇನೋ ಅವರ ಅದೃಷ್ಟ, ನಿತೀಶ್ ಕುಮಾರ್ ಮತ್ತು ಆ ನಾಯ್ಡು ಬಾಬು ಅವರು ಜೊತೆ ಆಗಿದ್ದಕ್ಕೆ ಅವ್ರೀಗ ಸಮ್ಮಿಶ್ರ ಸರ್ಕಾರ ಮಾಡ್ಕೊಂಡು ಅಧಿಕಾರದಲ್ಲಿದ್ದಾರೆ. ಬಟ್ ಮುಂದಿನ ಚುನಾವಣೆಯಲ್ಲಿ ಖಂಡಿತ ಈ ಒಂದು ಅಭಿಯಾನನ ಮುಂದುವರಿಸಿ ಆ ಏನು ಕೋಮುವಾದಿ ಏನು ಈ ಬಿಜೆಪಿ ಅದ ಇದನ್ನ ಅಧಿಕಾರದಿಂದ ಖಂಡಿತ ದೇಶದ ಜನ ಕೆಳಗಿಳಿಸ್ತಾರ ಅನ್ನೋ ವಿಶ್ವಾಸ ನಮ್ಗೆ.
ಸರ್, ಇವಾಗ ಜಾಗೃತಿ ಅಭಿಯಾನವನ್ನ ಈ ಸಾಂವಿಧಾನಿಕ ಹಕ್ಕಿನ ಕುರಿತು ಎಲ್ಲರಿಗೂ ಕೂಡ ಒಂದು ಜಾಗೃತಿಯನ್ನು ಮೂಡಿಸ್ತಾ ಇರ್ತಕ್ಕಂಥದ್ದು ಸರ್.
ಹ್ಮ್
ಈಗ ಸಂಘಟನೆಗಳು ತಮಗೂ ಸ್ಪಂದಿಸಿರ್ತಕ್ಕಂಥದ್ದನ್ನು ತಾವು ತಿಳಿಸಿದ್ರಿ ಸರ್.
ಹ್ಮ್
ಅದ್ರ ಜೊತೆಗೆ ಈಗ ಜನಸಾಮಾನ್ಯರು ಕೂಡ ತಮಗೆ ಯಾವ ರೀತಿಯಾಗಿ ಸ್ಪಂದನೆ ಕೊಡ್ತಾ ಇದ್ದಾರೆ ಸರ್ ಈ ಒಂದು ಅಭಿಯಾನಕ್ಕೆ?
ಹೌದು, ಜನಸಾಮಾನ್ಯರು ಈ ಸತ್ಯವನ್ನು ಒಪ್ಕೊಳ್ತಾರೆ.
ಹಾ
ಹೌದು, ಮತವನ್ನ ಪ್ರಾಮಾಣಿಕ ಚಲಾಯಿಸಬೇಕು ಅಂತೇಳಿ ಆ ಸತ್ಯ ಒಪ್ಕೊಳ್ತಾರೆ.
ಹಾ
ಬಟ್ ಅದೇನಾಗಿದೆ, ಈ ಯಾವ ಪಕ್ಷಗಳು ಇವತ್ತು ದೇಶದಲ್ಲಿ ಅಧಿಕಾರ ಚುಕ್ಕಾಣಿ ಹಿಡಿದವು, ರಾಜ್ಯದಲ್ಲಿ ಅಧಿಕಾರದಲ್ಲಿ ಚುಕ್ಕಾಣಿ ಹಿಡಿದವು, ಆ ಪಕ್ಷಗಳು ಆ ಚುನಾವಣೆ ಸಂದರ್ಭ ಹಣ ಹಂಚಿ, ಹೆಂಡ ಹಂಚಿ, ಇನ್ನಿತರ ಏನೇನೋ ಆಮಿಷಗಳನ್ನ ಒಡ್ಡಿ ಮತ್ತೆ ಜಾತಿ ಧರ್ಮದ ಹೆಸರಲ್ಲಿ ಭಾವನಾತ್ಮಕವಾಗಿ ಜನರನ್ನ ಕೆರಳಿಸಿ ಅಥವಾ ಏನು ಅವರನ್ನ ಏನು ಮಂಗ ಮಾಡಿ ಮತ ಪಡೆದು ಮತ್ತೆ ಅಧಿಕಾರ ಸಿಕ್ಕ ಮೇಲೆ ಭ್ರಷ್ಟಾಚಾರ ಮಾಡಿಕೊಂಡು ಅಕ್ರಮ ಅನ್ಯಾಯಗಳನ್ನು ಮಾಡಿಕೊಂಡು ಅವರು ಸರ್ವಾಧಿಕಾರಿಯಂತೆ ಆಡಳಿತ ನಡೆಸ್ತಾ ಇದ್ದಾರೆ.
ಹ್ಮ್
ಇದ್ರ ಬಗ್ಗೆ ಕೂಡ ಜನರಿಗೆ ಒಂದು ಒಳ್ಳೆ ಅರಿವಿದೆ. ಹಾಗಾಗಿ ನಾನು ಅರಿವಿದ್ದು ಅವ್ರು ಏನ್ ಮಾಡ್ತಾರೆ, ಈ ಬಂದ ಪಕ್ಷಗಳು ಏನಿದೆ ದೊಡ್ಡ ಪಕ್ಷಗಳು, ಅವರು ಚುನಾವಣೆ ಅವ್ರು ಹಿಂಗೆ ಮಾಡೋದು ಅಂತ ತಿಳ್ಕೊಂಡು ಜನ ಅದಕ್ಕೆ ಹೋಗ್ಬಿಟ್ಟಾರೆ, ಇದು ಹಿಂಗೇರಿ ಅಂತ ಹೇಳಿ.
ಹ್ಮ್
ಬಟ್ ಅದನ್ನ ದೊಡ್ಡ ಮಟ್ಟದಲ್ಲಿ ಬದಲಾವಣೆ ಮಾಡ್ಲಿಕ್ಕೆ ದೊಡ್ಡ ಪ್ರಯತ್ನಗಳಾಗ್ಬೇಕು. ಬಟ್ ಇದರ ಗುರುತರ ಜವಾಬ್ದಾರಿ ಅದು ಚುನಾವಣಾ ಆಯೋಗದ್ದೇ. ಬಟ್ ಚುನಾವಣಾ ಆಯೋಗ ಹೆಚ್ಚು ಹೆಚ್ಚು ಜನರಿಗೆ ಜಾಗೃತಿ ಮಾಡ್ಬೇಕು.
ಹಾ
ವೋಟ್ ಮಾರ್ಕೊಳ್ದಂಗೆ ಹಳ್ಳಿಗಳಲ್ಲಿ, ವಾರ್ಡ್ ಮಟ್ಟದಲ್ಲಿ, ಸಿಟಿನಲ್ಲಿ ಏನು ಸಭೆಗಳನ್ನ ಮಾಡಿ ಜನರಿಗೆ ತಿಳಿಸಿ ಹೇಳ್ತಕ್ಕಂಥ ಕೆಲಸ ಮಾಡ್ಬೇಕು. ಈ ವೋಟ್ ಮಾಡ್ಕೊಳ್ಳೋದಿದೆಯಲ್ಲ, ಸೊ what vote ಖರೀದಿ ಮಾಡೋದಿದೆಯಲ್ಲ, ಇದರಂತ ದೊಡ್ಡ ಅಕ್ರಮ ದೇಶದಲ್ಲಿ ಮತ್ತೊಂದಿಲ್ಲ.
ಹಾ
ಕುವೆಂಪು ಅವರು ಹೇಳ್ತಾರೆ, ಭ್ರಷ್ಟಗೊಂಡ ಚುನಾವಣೆ ವ್ಯವಸ್ಥೆಯನ್ನ ಸಾತ್ವಿಕ ಮಾರ್ಗಕ್ಕೆ ತಿರುಗಿಸದೆ ಹೋದ್ರೆ ಈ ಭ್ರಷ್ಟರು ಅಯೋಗ್ಯರು ಬರ್ತಾರೆ, ಮತ್ತೆ ಹಣ ಹಂಚ್ತಾರೆ, ಹೆಂಡ ಹಂಚ್ತಾರೆ, ಅಧಿಕಾರ ಗಿಟ್ಟಿಸ್ಕೊ, ಈ ಸಿಲ್ಸಿಲ ಮುಂದುವರಿಯುತ್ತೆ. ಮತ್ತು ಇದರಿಂದ ದೊಡ್ಡ ಭ್ರಷ್ಟಾಚಾರ ದೇಶದ್ರ ಮತ್ತೊಂದಲ್ಲ.
ಹಾ ಸರ್.
ಹಾಗಾಗಿ ಇದನ್ನ ಜನಪರ ಕಾಳಜಿ ಇರ್ತಕ್ಕಂಥ ಸಜ್ಜನರು, ಪ್ರಾಮಾಣಿಕರು ಮುಂದೆ ಬಂದು ಇದನ್ನ ಈ ಚುನಾವಣೆ ವ್ಯವಸ್ಥೆನ ಸಾತ್ವಿಕ ಮಾರ್ಗದಲ್ಲಿ ಕ್ರಾಂತಿ ಮಾಡಿ ಆದ್ರೂ ಸರಿ ಇದನ್ನ ತಿರುಗಿಸ್ಲೇಬೇಕು ಅಂತ ಹೇಳಿ ಕುವೆಂಪು ಅವರು ಕೊಟ್ಟಂತ ಕರೆ ಏನಿದೆ ಅದನ್ನ ಆ ಆ ಒಂದು ವಿಚಾರ ಕ್ರಾಂತಿಯನ್ನ ಮುಂದೆ ಇಟ್ಕೊಂಡು ನಾನು ಸಾಗ್ಲಿಕ್ಕತ್ತಾನೆ.
ಸರ್, ಈಗ ತಾವು ಒಬ್ಬರೇ ಏಕಾಂಗಿಯಾಗಿ ನಾವು ನೋಡ್ತಾ ಇರ್ತಕ್ಕಂಥದ್ದು ಸರ್, ಎಲ್ಲಾ ಕಡೆ ಕೂಡ ಪಾದಯಾತ್ರೆ ಮಾಡ್ಬಿಟ್ಟು ಎಲ್ಲ ಅಂಗಡಿಗಳಾಗಿರ್ಬೋದು, ವಾಹನ ಚಾಲಕರಿಗಾಗಿರ್ಬೋದು, ತಾವು ಮತ್ತ ಅಲ್ಲಿ ಏನ ಟೀ ಅಂಗಡಿ ಮಾಲೀಕರುಗಳಿಗಾಗಿರ್ಬೋದು ಜಾಗೃತಿಯನ್ನು ಮೂಡಿಸ್ತಾ ಇರ್ತಕ್ಕಂಥದ್ದನ್ನ ನಾವು ಕಂಡಿದೀವಿ ಸರ್. ಸರ್, ಇದಕ್ಕೆ ಸಂಬಂಧಪಟ್ಟಂತೆ ತಾವು ಒಬ್ಬರೇ ಏಕಾಂಗಿಯಾಗಿ ಹೋರಾಟ ಮಾಡಿ ಜನರ ಮನಸ್ಸಲ್ಲಿ ಒಂದು ಸಕಾರಾತ್ಮಕ ಭಾವವನ್ನು ಬಿತ್ತಲಿಕ್ಕೆ ಸಾಧ್ಯನಾ ಸರ್? ಅಥವಾ ತಾವು ಒಂಟಿಯಾಗೇ ಇದನ್ನ ಜಾಗೃತಿ ಅಭಿಯಾನ ಮಾಡ್ತಾ ಇದ್ರು ಅಥವಾ ತಮ್ಮ ಜೊತೆ ಏನಾದ್ರೂ ಒಂದು ಟೀಮ್ ಇದೆ ನಿಮ್ದೇ ಆಗಿರ್ತಕ್ಕಂಥದ್ದು?
ಇಲ್ಲ, ಈಗ ಈ ಅಭಿಯಾನ ಮೂಲಕ ನಾವು ಇನ್ನೊಂದು ಪ್ರಕ್ರಿಯೆ ಇದೆ.
ಹಾ
ಯಾರು ಈ ವಿಚಾರಗಳನ್ನ ಒಪ್ಕೊಂಡು ಜೊತೆ ಆಗ್ತಿದ್ದಾರೋ ಅಂತವ್ರನ್ನ ನಾವು ಹೆಸರು, ಮೊಬೈಲ್ ನಂಬರು, ಊರ ಹೆಸರು ತಗೊಂಡು ಸಾಕ್ತಾ ಇದ್ವಿ.
ಹಾ
ಅದು ಮೆಂಬರ್ಶಿಪ್ ಡ್ರೈವ್ ನಡೀತಾ ಇದೆ.
ಹಾ ಸರ್.
ಈಗ ಹದ್ನಾ ಎಷ್ಟು ಹದಿನೆಂಟು ಜಿಲ್ಲೆಗಳಾಗಿದೆ. ಸೊ ಹದಿನೈದು ಹನ್ನೆರಡು ಜಿಲ್ಲೆಗಳ ಮುಗಿಸ್ಕೊಂಡು ಮತ್ತೆ ಬೆಂಗಳೂರಲ್ಲೂ ಕೂಡ ಮಾಡ್ತೀವಿ.
ಹಾ ಸರ್. ಹಾ
ಒಟ್ಟಿನಲ್ಲಿ ಜೊತೆಯಾದಂತವ್ರು ಎಲ್ಲರನ್ನೂ ಕೂಡ ಸೇರಿಸಿ ಇದು ಇಷ್ಟಕ್ಕೆ ಸೀಮಿತ ಆಗೋದಿಲ್ಲ ಅಭಿಯಾನಕ್ಕೆ.
ಹಾ
ಮುಂದಿನ ದಿನಗಳಲ್ಲಿ ಅಂದ್ರೆ ಆದಷ್ಟು ಬೇಗ ಇದೇ ವರ್ಷ ಆಗಸ್ಟ್ ಒಳಗಡೆ ನಾವು ಹೊಸ ರಾಜಕೀಯ ಪಕ್ಷಕ್ಕೂ ಕೂಡ ಆ ತಯಾರಿ ಮಾಡ್ಕೊಳ್ತಾ ಇದ್ದೀವಿ.
ಹಾ
ಸೊ ಇಚ್ಛಾಶಕ್ತಿ ಉಳ್ಳವ್ರನ್ನ ಕೂರಿಸಿ ಹೊಸ ಒಂದು ಹೊಸ ರಾಜಕೀಯ ಪರ್ಯಾಯ ಕೊಡೋಣ ಅಂತೇಳಿ ನಾವು ರಾಜಕೀಯ ಪಕ್ಷನೂ ಕೂಡ ಮಾಡ್ತಾ ಇದ್ದೀವಿ.
ಹಾ
ಇನ್ನೊಂದು ನಾನ್ ಪೊಲಿಟಿಕಲ್ ಎಂಟಿಟಿ ಕೂಡ ಮಾಡಿ ಆ ನಾವು ಜನರಿಗೆ ಒಂದು ಪರ್ಯಾಯ ಶಕ್ತಿ ಕೊಡೋ ಪ್ರಯತ್ನ ಮಾಡ್ತಾ ಇದೀವಿ. ನಾನೇನು ಒಂಟಿ ಇಲ್ಲ, ಪಾದಯಾತ್ರೆ ಒಂಟಿ ಹೋಗ್ತಾ ಇದೀವಿ.
ಹಾ
ಯಾಕಂದ್ರೆ ದಾರಿ ಉದ್ದಕ್ಕೂ ಜನ ಸಪೋರ್ಟ್ ಮಾಡ್ತಾರೆ, ಕೆಲವು ಕಡೆ ಬಂದು ಜಾಯಿನ್ ಆಗ್ತಾರೆ. ಬಟ್ ಇತ್ತೀಚೆಗೆ ಒಂದು ಘಟನೆ ಆಯ್ತು. ನಮ್ಮ ಸ್ನೇಹಿತರು ಕೆ ಆರ್ ಎಸ್ ಪಕ್ಷ ನಿಮ್ಗೆ ಗೊತ್ತು, ಲಿಂಗೇಗೌಡರು ಅಂತ ಹೇಳಿ, ಅವರು ಬೇಟಿ ಬಚಾವ್ ಅಂತ ಹೇಳ್ಬಿಟ್ಟು ಅಂದ್ರೆ ಅತ್ಯಾಚಾರದ ವಿರುದ್ಧ ಒಂದು ಮನವಿ ಕೊಡೋಣ ಅಂತ ಆ ಪ್ರಧಾನಿ ಬಳಿಗೆ ಹೋಗುವಾಗ ಗುಜರಾತ್ ಅಲ್ಲಿ ಅವರು ಒಂದು ಎಂಟು ಜನರ ತಂಡ ಮಂಗಳೂರಿಂದ ಹೋಗ್ತಾ ಇತ್ತು.
ಹಾ ಹಾ
ಅವ್ರ ಮೇಲೆ ಆ ಟಿಪ್ಪರ್ ಹರಿದು ನಾಲ್ಕು ಜನ ತೀರೋದ್ರು. ಕೆ ಆರ್ ಎಸ್ ಮುಂಚೂಣಿ ನಾಯಕರವರು. ಹಾಗಾಗಿ ಆ ಘಟನೆಯನ್ನ ನಾವು ಗಮನದಲ್ಲಿಟ್ಕೊಂಡು ಈಗ ಯಾರೇ ಬಂದ್ರು ಆ ಸ್ಥಳೀಯವಾಗಿ ಮಾತ್ರ ಅವ್ರನ್ನ ಕರ್ಕೊಂಡು ಬಾಕಿ ಹೊರಗಡೆ ಹೋಗುವಾಗ ನಾನು ಒಂಟಿಯಾಗಿ ಹೋಗೋದು.
ಹಾ ಹಾ
ಅಂದ್ರೆ ನನ್ನಿಂದಾಗಿ ಇನ್ನೊಬ್ಬರ ಜೀವ ಕುತ್ತಾಗ್ಬಾರ್ದು, ಆ ಸಾವಾಗ್ಬಾರ್ದು.
ಸರ್, ಇವಾಗ ರಾಜಕೀಯವಾಗಿ ಯಾವುದೇ ರೀತಿಲಿ ಕೂಡ ಈಗ ತಾವು ಅನುಭವವನ್ನು ಹೊಂದಿರತಕ್ಕಂಥದ್ದು ಅಥವಾ ಅನುಭವ ಇಲ್ಲದೆ ಇರ್ತಕ್ಕಂಥದ್ದು ಏನಾದ್ರೂ ಇದೆಯಾ ಸರ್?
ಇಲ್ಲ, <clears throat> ರಾಜಕೀಯವಾಗಿ ನಾನು ಪಕ್ಷೇತರಾಗಿ ಬಾಗಲಕೋಟೆಯಿಂದ ಎರಡು ಬಾರಿ ವಿಧಾನಸಭಾ ಕ್ಷೇತ್ರಕ್ಕೆ ಚುನಾವಣೆ ಹದಿನೆಂಟು ಮತ್ತು ಇಪ್ಪತ್ಮೂರು ಸ್ಪರ್ಧೆ ಮಾಡಿದೆ.
ಹಾ ಸರ್.
ಮತ್ತೆ ಇಪ್ಪತ್ನಾಲ್ಕರಲ್ಲಿ ಕೂಡ ಸ್ಪರ್ಧೆ ಮಾಡಿದ್ದೇನೆ.
ಹಾ ಸರ್.
ಆ ಪ್ರಾಮಾಣಿಕವಾಗಿ ಮಾಡಿದೆ. ನಾನು ಈಗ ಏನ್ ಹೇಳ್ತಾ ಇದ್ದೀನೋ ಅದೇ ನಾನು ಮಾಡಿದ್ದೇನೆ. ಅಂದ್ರೆ ಹೇಳೋದೊಂದು ಮಾಡೋದೊಂದಲ್ಲ, ಪ್ರಾಮಾಣಿಕವಾಗಿ ಚುನಾವಣೆ ಮಾಡಿದ್ದೇನೆ.
ಹಾ ಸರ್.
ಜಿಲ್ಲೆಯ ಜನ ಮತ್ತು ಬಾಗಲಕೋಟೆ ವಿಧಾನಸಭಾ ಕ್ಷೇತ್ರದ ಜನರಿಗೂ ಗೊತ್ತು, ಹಣ ಹಂಚದೆ, ಹೆಂಡ ಹಂಚದೆ, ಜಾತಿ ಧರ್ಮ ಅಂತೇಳಿ ನಾನು ಯಾರನ್ನು ಏನು ಪ್ರೇರೇಪಿಸಿ.
ಆ ಪ್ರಾಮಾಣಿಕವಾಗಿ ಮತ ಕೇಳಿದ್ದೀನಿ, ಪ್ರಾಮಾಣಿಕವಾಗಿ ಜನ ಹಾಕಿದ್ದಾರೆ. ಸೊ ಇತ್ತೀಚೆಗೆ ಈ ಉಪಚುನಾವಣೆಗೂ ಕೂಡ ನಾನು ಅದೇ ನಿಟ್ಟಿನಲ್ಲಿ ಪ್ರಚಾರ ಮಾಡ್ತಾ ಇದ್ದೀನಿ. ಜನ ಉತ್ತಮ ರೀತಿಯಲ್ಲಿ ಸ್ಪಂದಿಸ್ತಾ ಇದ್ದಾರೆ. ಕಾದ್ ನೋಡ್ಬೇಕಾಗಿದೆ, ಅವರು ಮತ್ತೆ ಅದೇ ಭ್ರಷ್ಟ ಜಾತಿವಾದಿ ಕೋಮುವಾದಿ ಪಕ್ಷ ಕೈ ಹಿಡಿತಾರೋ ಅಥವಾ ನಮ್ಮಂತ ರಾಜಕೀಯ ಪರ್ಯಾಯ ಕೊಡಬೇಕು ಅಂತ ಏನು ಪರಿಶ್ರಮ ಪಡ್ತಾ ಇದೀವಿ ನಮ್ ಕೈ ಹಿಡಿತಾರೋ ಅಂತ ಹೇಳಿ ನಾನು ಕಾದ್ ನೋಡ್ತಾ ಇದ್ದೇನೆ.
ಸರ್, ಇವಾಗ ತಮ್ಮ ಈ ಒಂದು ಅಭಿಯಾನಕ್ಕೂ ಮತ್ತು ಅದ್ರ ಜೊತೆಗೆ ತಾವು ಹೇಳಿದ್ರಿ ಸರ್, ಚುನಾವಣೆಗೂ ಕೂಡ ಸ್ಪರ್ಧೆ ಮಾಡಿದ್ದೀನಿ ಅಂತಕ್ಕಂಥದ್ದು. ತುಂಬ ತಮಗೆ ಇವಾಗ ಎಷ್ಟು ವರ್ಷಗಳ ಕಾಲ ರಾಜಕೀಯ ಅನುಭವ ಇರ್ತಕ್ಕಂಥದ್ದು ಮತ್ತು ತಮ್ಮ ಈ ಒಂದು ಏನು ಅಭಿಯಾನ ಕಾರ್ಯಕ್ರಮಕ್ಕೆ ಕುಟುಂಬಸ್ಥರು ಯಾವ ರೀತಿಯಾಗಿ ಸಹಕಾರ ಕೊಡ್ತಾ ಇದ್ದಾರೆ ಸರ್?
ಸರಿ, ನಾನು ಎರಡ್ ಸಾವಿರ ಹನ್ನೆರಡು ಹದಿಮೂರಲ್ಲಿ ಆಮ್ ಆದ್ಮಿ ಪಕ್ಷದ ಜಿಲ್ಲಾ ಸಂಚಾಲಕನಾಗಿ ನಾನು ಇಲ್ಲಿ ರಾಜಕಾರಣ ಪ್ರಾರಂಭ ಮಾಡಿದ್ದೆ.
ಹಾ ಸರ್. ಹಾ ಸರ್.
ಸೊ ತದನಂತರ ಎರಡ್ ಸಾವಿರ ಹದಿನಾಲ್ಕರ ಉಪ ಯಾವುದು ಲೋಕಸಭೆ ಚುನಾವಣೆ ನಂತರ ನಾನು ಮತ್ತೆ ನನ್ನ ಕೆಲಸಕ್ಕೆ ವಾಪಸ್ ಹೋಗ ಹೋಗುವ ಅನಿವಾರ್ಯ ಆಯ್ತು. ಹಾಗಾಗಿ ನಾನು ಮತ್ತೆ ಕೆಲಸಕ್ಕೆ ಹೋದೆ. ಮತ್ತೆ ಎರಡ್ ಸಾವಿರ ಇಪ್ಪತ್ತ ಎರಡರಲ್ಲಿ ಕೋವಿಡ್ ನಂತರ ನಾನು ಮತ್ತೆ ಆ ರಾಜಕಾರಣಕ್ಕೆ ಬರಬೇಕು ಅಂತ ಹೇಳಿ ತುಂಬಾ ಸಕ್ರಿಯವಾಗಿ ನಾನು ಈ ಈ ವಿಷಯದಲ್ಲಿ ತೊಡಗಿಸ್ಕೊಂಡಿದ್ದೇನೆ.
ಹಾ ಸರ್.
ಕುಟುಂಬದಿಂದ ಬೆಂಬಲ ಇದೆ. ಆರಂಭದಲ್ಲಿ ಒಂಚೂರು ಅವ್ರಿಗೆ ಭಯ ಇತ್ತು, ಈ ಭ್ರಷ್ಟರ ವಿರುದ್ಧ ಹೋಗೋದು ಬೇಡ, ಯಾಕಂದ್ರೆ ಅವರೆಲ್ಲ ದೌರ್ಜನ್ಯ, ದಬ್ಬಾಳಿಕೆ ಮಾಡೋದು, ಕೊಲೆ ಮಾಡೋದು, ಈ ತರದೆಲ್ಲ ಮಾಡ್ತಾ ಇರ್ತಾರೆ ಭ್ರಷ್ಟಾಚಾರದ ವಿರುದ್ಧ.
ಹಾ ಸರ್. ಹಾ ಸರ್.
ಅಂಥದ್ದೆಷ್ಟೋ ನಿದರ್ಶನಗಳನ್ನು ನೋಡಿದ್ದಾರೆ ಅವರು. ಯು ಪಿನಲ್ಲಿ ನಮ್ಮ ಸ್ನೇಹಿತರೊಬ್ರು ಈ ಕಳಪೆ ರಸ್ತೆ ಕಾಮಗಾರಿ ಬಗ್ಗೆ ಅವರು ಧ್ವನಿ ಎತ್ತದಾಗ ಒಂದು ವಿಡಿಯೋ ಮಾಡಿದಾಗ ಅವರು ಆಕ್ಟಿವಿಸ್ಟ್ ಕೂಡ, ಅವರು ನಮ್ಮ ಸ್ನೇಹಿತರೆ, ಅವ್ರನ್ನ ಆ ಕಾಂಟ್ರಾಕ್ಟರ್ ಎತ್ತಾಕೊಂಡು ಹೋಗಿ ಅವ್ರನ್ನ ಹೊಡೆದು ಬಡ್ದು ಅವ್ರನ್ನ ಮರ್ಡರ್ ಮಾಡಿ ಎಲ್ಲ ಮಾಡಿದ್ರು.
ಹಾ ಸರ್. ಹಾ ಸರ್.
ಆ ಕಾರಣಕ್ಕಾಗಿ ಅವೆಲ್ಲ ಪ್ರಕರಣಗಳಿದೆ. ನಮ್ಮ ಸ್ನೇಹಿತರ ಜೊತೆ ಇಲ್ಲೂ ಆಗಿದೆ ಬಾಗಲಕೋಟೆಯಲ್ಲಿ.
ಹಾ ಸರ್.
ನನಗೂ ಕೂಡ ಕೆಲವು ಅಕ್ರಮ ಮಾಡೋ ದಂಧೆ ವಿರುದ್ಧ ನಾನು ದೊಡ್ಡ ಹೋರಾಟ ಮಾಡಿದೆ.
ಹಾ ಸರ್.
ಈಗೇನ್ ನೀವು ಏಕಾಗಿ ಅಂತ ಹೇಳ್ತಾ ಇದ್ರಿ, ನಾನು ಯಾವ್ದಾದ್ರು ಒಂದು ವಿಷಯ ಎತ್ಕೊಂಡು ನಾನು ಫೀಲ್ಡ್ ಇಳಿದ್ರೆ ಸಾವಿರಾರು ಜನನ ಸೇರಿಸಿ ನಾನು ಹೋರಾಟ ಮಾಡಿದ್ದೀನಿ.
ಹಾ ಹಾ ಸರ್.
ಇದೇ ಬಾಗಲಕೋಟೆಯಲ್ಲಿ ಮಾಡಿದ್ದೀನಿ. ಒಂದು ಐತಿಹಾಸಿಕ ಹೋರಾಟ ಮಾಡಿ ಇಡೀ ಬಾಗಲಕೋಟೆಯಲ್ಲಿ ಏನ್ ಇವತ್ತು ಅಕ್ರಮ ಮರಳು ದಂಧೆ ನಡೀತಾ ಇತ್ತು ಅದನ್ನ ಹದಿನೇಳರಲ್ಲಿ ನಾನು ಸಂಪೂರ್ಣವಾಗಿ ಸ್ಥಗಿತಗೊಳಿಸಿದ್ದೆ.
ಹಾ ಹಾ ಸರ್.
ಬಟ್ ಈಗ ಮತ್ತೆ ಅದು ದಂಧೆ ನಡೀತಾ ಇದೆ ಬಾಗಲಕೋಟೆಯಲ್ಲಿ, ಭಾರಿ ವಿಷಾದಕರ.
ಹ್ಮ್.
ಸೊ ಅದನ್ನು ಕೂಡ ನಾನು ಮಾಡಕ್ ರೆಡಿ ಇದ್ದೀನಿ. ಬಟ್ ಸ್ವಲ್ಪ ಈ ಅಭಿಯಾನ ಮುಗಿದ್ಮೇಲೆ ವಿಷಯಾಧಾರಿತ ಹೋರಾಟಗಳನ್ನು ಮತ್ತೆ ನಾನು ಕೈಗೆತ್ಕೊಳ್ತೇನೆ.
ಇವಾಗ ತಮ್ಮದೇ ಆಗಿರ್ತಕ್ಕಂಥ ಒಂದು ಏನಾದ್ರು ರಾಜಕೀಯ ಪಕ್ಷ ಇದೆನಾ ಸರ್?
ಈಗ ಸದ್ಯಕ್ಕಿಲ್ಲ, ಅದನ್ನ ಮಾಡೋ ನಿಟ್ಟಿನಲ್ಲಿ ಈ ಒಂದು ಪ್ರಕ್ರಿಯೆ. ಯಾಕಂದ್ರೆ ಏಕಾಏಕಿ ಮಾಡ್ತೇವೆ, ಯಾರು ಬಂದ್ಬಿಡ್ತಾರೆ. ಅದಕ್ಕೆ ಈಗ ಈ ಅಭಿಯಾನ ಮೂಲಕ ಜನಪರ ಕಾಳಜಿ ಇರ್ತಕ್ಕಂಥ ಉತ್ತಮ ಮತ್ತು ವಿದ್ಯಾವಂತ ಸುಸಂಸ್ಕೃತರನ್ನ ಈ ಗುರುಸೋ ಉದ್ದೇಶದಿಂದನೇ ಇದು ಕೂಡ ನಡೀತಾ ಇರುತ್ತೆ.
ಹಾ.
ಒಂದು ಮತದಾರ ಜಾಗೃತಿ ಪ್ಲಸ್ ಅದು ಕೂಡ. ಈ ಸಂದರ್ಭದಲ್ಲಿ ಯಾರು ಜಾಯಿನ್ ಆಗ್ತಾರೋ ಆತರ ಅವ್ರನ್ನೆಲ್ಲ ಕೂಡಿ ಕಡಿಸ್ಕೊಂಡು ಆ ಖಂಡಿತ ಈ ಇದೇ ವರ್ಷ ಆಗಸ್ಟ್ ಒಳಗಡೆ ನಾವು ಒಂದು ಹೊಸ ರಾಜಕೀಯ ಪಕ್ಷವನ್ನ ಘೋಷಣೆ ಮಾಡ್ತಾ ಇದ್ದೀವಿ.
ಹಾ ಸರ್. ಆ ಸರ್, ಇವಾಗ ರಾಜಕೀಯವಾಗಿ ತಮ್ಮ ಸೈದ್ಧಾಂತಿಕ ನೆಲೆಗಟ್ಟುಗಳು ಅಂತ ಹೇಳಿ ನೋಡೋದಾದ್ರೆ, ಯಾಕ ಪ್ರತಿಯೊಂದು ರಾಜಕೀಯ ಪಕ್ಷಕ್ಕೂ ತಮ್ಮದೇ ಆಗಿರ್ತಕ್ಕಂಥ ಸಿದ್ಧಾಂತಗಳಿದಾವ್ ಸರ್. ಈಗ ತಮ್ಮ ಸಿದ್ಧಾಂತಗಳನ್ನು ನೋಡೋದಾದ್ರೆ ಯಾವ ರೀತಿಯಾಗಿರ್ತಕ್ಕಂಥ ಸಿದ್ಧಾಂತಗಳು ಸರ್?
ನೋಡ್ರಿ, ಈಗ ಇತ್ತೀಚೆಗೆ ಬಹುಚರ್ಚಿತ ವಿಚಾರ ರಾಷ್ಟ್ರ ರಾಜಕಾರಣ ಮತ್ತು ರಾಜ್ಯ ರಾಜಕಾರಣದಲ್ಲಿ ಆ ಇವತ್ತು ರಾಜಕಾರಣದ ಏನಿದೆ ಸಂಪೂರ್ಣವಾಗಿ ಆಡಳಿತ ಕೂಡ ಆ ಭ್ರಷ್ಟಗೊಂಡಿದೆ.
ಹಾ ಸರ್. ಹಾ ಸರ್. ಹ್ಮ್.
ಆ ನೈತಿಕತೆ, ಪ್ರಾಮಾಣಿಕತೆ ಅನ್ನೋದು ಎಲ್ಲೂ ಉಳಿದಿಲ್ಲ ಮತ್ತು ಆ ಪ್ರಬುದ್ಧತೆ ಮತ್ತು ಮುತ್ಸದ್ದಿತನ ಕೂಡ ಇವತ್ತು ರಾಜಕಾರಣದಲ್ಲಿ ಉಳಿದಿಲ್ಲ. ಹಾಗಾಗಿ ಆ ನಿಟ್ಟಿನಲ್ಲಿ ಆ ಅದನ್ನ ಮತ್ತೆ ರೀಸ್ಟೋರ್ ಮಾಡೋ ಉದ್ದೇಶದಿಂದ ನಾವು ಈಗ ಆ ಜನಪರ ಕಾಳಜಿ ಇರ್ತಕ್ಕಂಥವ್ರು, ಪ್ರಬುದ್ಧರು, ವಿದ್ಯಾವಂತರನ್ನ, ಸುಸಂಸ್ಕೃತರನ್ನ ಗುರುತಿಸಿ ಮತ್ತೆ ಆ ಆ ಪ್ರಬುದ್ಧ ಮತ್ತು ಮುತ್ಸದ್ದಿ ರಾಜಕಾರಣ ಏನಿದೆ ಅದನ್ನ ಮತ್ತೆ ಆ ಪುನಶ್ಚೇತನಗೊಳಿಸ್ಬೇಕು ಅಂತ ಹೇಳಿ ಆ ನಿಟ್ಟಿನಲ್ಲಿ ಹೆಚ್ಚು ಹೆಚ್ಚು ಜನಜಾಗೃತಿ ಮಾಡಿ, ಒಳ್ಳೆಯವರಿದ್ದಾರೆ ಸಮಾಜದಲ್ಲಿ, ತುಂಬಾ ಜನ ಒಳ್ಳೆಯವರಿದ್ದಾರೆ.
ಹ್ಮ್. ಹಾ. ಹಾ.
ದುರಂತ ಏನಂತಂದ್ರೆ ಇವತ್ತು ಸಮಾಜ ಆ ಆ ಅಧಿಕಾರ ಇದ್ದವರು, ದುಡ್ಡಿದ್ದವರು, ದೊಡ್ಡವರು, ಅಂಥವ್ರಿಂದ ಇವತ್ತು ಬೆನ್ನತ್ಬಿಟ್ಟೆ ಸಮಾಜ, ಅಂಥವ್ರಿಗೆ ಮತ ಹಾಕ್ತದೆ.
ಹಾ.
ಇವತ್ತು ಆ ಭ್ರಷ್ಟಾಚಾರ, ಅಕ್ರಮ, ಅತ್ಯಾಚಾರ ಮಾಡಿ ಜೈಲಿಗೆ ಹೋಗಿ ಬಂದವ್ರನ್ನ ಹಾರ ಹಾಕಿ ಮೆರವಣಿಗೆ ಮಾಡಿ ಅಂಥವ್ರನ್ನೇ ನಾಯಕರು ಅಂತ ಹೇಳಿ ಇವತ್ತು ಸಮಾಜ ಮರ ಮೆರೆಸ್ತಾ ಇದೆ.
ಹಾ.
ಇವತ್ತು ನೋಡ್ತಾ ಇದೀವಿ ಬಳ್ಳಾರಿನ ಹೇಗೆ ಅವ್ರು ರೆಡ್ಡಿಗಳು ಲೂಟಿ ಹೊಡೆದ್ರು ಅಂತೇಳಿ. ಈಗ ಮತ್ತು ಗಂಗಾವತಿ ಜನ ಅವ್ರನ್ನೇ ಆಯ್ಕೆ ಮಾಡಿದಾರೆ ಅಂತಂದ್ರೆ ಅದಕ್ಕಿಂತ ದೊಡ್ಡ ದುರಂತ ಮತ್ತೊಂದಿಲ್ಲ. ಮತ್ತೆ ಆ ಇತ್ತೀಚೆಗೆ ಬಿಹಾರ್ ಚುನಾವಣೆಯಲ್ಲಿ ಒಬ್ಬ ಬಿಜೆಪಿ, ಆ ಬರೀ ಬಿಜೆಪಿ ಅಂತ ಹೇಳ್ಕೊಬ್ರಿ, ಕಾಂಗ್ರೆಸ್ನು ನಾನು ವಿರೋಧ ಮಾಡ್ತೇನೆ. ಸೊ ಅವರು ಆ ಚುನಾವಣಾ ಪೂರ್ವದಲ್ಲಿ ಆ ಮನುಷ್ಯನದ್ದು ಒಂದು ಅಶ್ಲೀಲ ವಿಡಿಯೋ ಕೂಡ ವೈರಲ್ ಆಗ್ತದೆ. ಅಂತ ವ್ಯಕ್ತಿಗೆ ಮತ ಹಾಕಿ ಗೆಲ್ಸಿ ಅಂತೇಳಿ ಬಿಜೆಪಿಯ ಏನು ಚುನಾವಣಾ ಚಾಣಕ್ಯನ ಅಮಿತ್ ಶಾ ಹೋಗಿ ಜನರಲ್ಲಿ ಮತಯಾಚನೆ ಮಾಡ್ತಾರೆ. ಇದಕ್ಕಿಂತ ಏನು ಏನು ಏನಂತೀರಿ, ಆ ಇದೇನ್ ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ ಹೇಳ್ತಾರಲ್ಲ, ಇದಕ್ಕಿಂತ ದೊಡ್ಡ ಏನು ದುರಂತ ಮತ್ತೊಂದಿಲ್ಲ. ಮತ್ತೆ ಇನ್ನು ಹಲವಾರು ಇದೇ ರೀತಿಯ, ಇನ್ನೇ ನಮ್ದೇ ಬಾಗಲಕೋಟೆ ತಗೊಳ್ರಿ, ಇಲ್ಲಿ ಕೂಡ ಅದೇ ಆಯ್ತು. ಆ ಮೇಟಿಯವ್ರ ಪ್ರಕರಣ ನಾವೆಲ್ಲ ನೋಡ್ತೀವಿ. ಜನ ಆ ನೋಡಿ ಒಂದು ವಾರಗಟ್ಲೆ ಟಿವಿನ ಆಫ್ ಮಾಡ್ಕೊಂಡ್ರು ಮನೇಲೆಲ್ಲ. ಆದ್ರೂ ಜನ ಮತ್ತು ಅವ್ರಿಗೆ ಓಟ್ ಹಾಕಿ ಗೆಲ್ಸಿದ್ರು. ಅವರೆಲ್ಲ ನಾನವನಲ್ಲ ನಾನವಲ್ಲ ಅಂತೇಳಿ ಅಧಿಕಾರ ಇತ್ತು, ಅಧಿಕಾರ ಬಳಸ್ಕೊಂಡು ಇದೇ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಹಿಂದಿನ ಇನ್ನು ಮೊದಲನೇ ಅವಧಿನಲ್ಲಿ ಅವರಷ್ಟೆಲ್ಲ ಮಾಡಿದ್ರು ಸಹಿತ ಅವರ ರಕ್ಷಣೆಗೆ ನಿಲ್ತಾರ ಅವ್ರು. ಮತ್ತೆ ತಪ್ಪೇ ಮಾಡಿಲ್ಲ ಅಂದ್ರೆ ರಾಜೀನಾಮೆ ಯಾಕೆ ತಗೋಬೇಕಾಗಿತ್ತು ಸಚಿವ ಸ್ಥಾನ?